Shivamogga Marikamba ಜಾತ್ರೆಯು ಎಲ್ಲೆಡೆಯೂ ಕೂಡ ಕಂಗೊಳಿಸ್ತಾ ಇದೆ. ಈ ಸಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾತ್ರಾ ಮಹೋತ್ಸವದ ವಿಶೇಷತೆ ಏನು ಅಂತ ಅಂದ್ರೆ ದೇವಸ್ಥಾನದ ಆವರಣದೊಳಗಿನ ಅಲಂಕಾರ. ನೀವು ನೋಡಬಹುದು, ದೇವಿಗೆ ಏನೆಲ್ಲ ವಸ್ತುಗಳನ್ನು ನಾವು ಅರ್ಪಿಸ್ತೀವೋ, ಹಣ್ಣು, ಕುಂಕುಮ, ಅರಿಶಿಣ, ಬಳೆ, ತೆಂಗಿನಕಾಯಿ, ಈ ಎಲ್ಲ ವಸ್ತುಗಳನ್ನು ಉಪಯೋಗಿಸಿಕೊಂಡು ಇಲ್ಲಿ ದೇವಾಲಯದ ಅಲಂಕಾರವನ್ನ ಮಾಡಿದ್ದಾರೆ. ವಿಶೇಷ ಏನೆಂದ್ರು ಈ ದೇವಸ್ಥಾನದ ಅಲಂಕಾರವನ್ನ ವಹಿಸಿಕೊಂಡಿರುವಂತಹರು ಕಾಂಗ್ರೆಸ್ ಮುಖಂಡರಾಗಿರುವಂತಹ M Srikanth ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್, ಮಾರಿಕಾಂಬಾ ಜಾತ್ರಾ ಮಹೋತ್ಸವದ ಶುಭಾಶಯಗಳು.
ನಿಮಗೂ ಕೂಡ ಮಾರಿಕಾಂಬ ಜಾತ್ರಾ ಮಹೋತ್ಸವ ಶುಭಾಶಯ. ಅದೇ ರೀತಿ ಬಂದಂಥ ಭಕ್ತರಿಗೆ ಎಲ್ಲರಿಗೂ ಕೂಡ ಮಾರಿಕಾಂಬ ಜಾತ್ರೆಯ ಮಹೋತ್ಸವದ ಶುಭಾಶಯ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಬೇಕು, ಅವರಿಗೆ ಒಂದು ಆರೋಗ್ಯ ಕೊಟ್ಟು ಅವ್ರ ಮಕ್ಕಳಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕಾಗುತ್ತೆ. ಅವರು ಏನು ಅಂದ್ಕೊಂಡಿದ್ದಾರೋ ಅದನ್ನು ನೆರವೇರಿಸ್ಕೊಡ್ತಕ್ಕಂಥ ನಮ್ಮ ತಾಯಿ ಮಾರಿಕಾಂಬ ತಾಯಿ. ಹಾಗಾಗಿ ಭಕ್ತರು ರಾಜ್ಯದಿಂದ ಎಲ್ಲ ಕಡೆಯಿಂದಲೂ ಕೂಡ ಈ ಒಂದು ಮಾರಿಕಾಂಬ ಕೋಟೆ ಮಾರಿಕಾಂಬ ದೇವರ ದೇವಸ್ಥಾನಕ್ಕೆ ಬರ್ತಕ್ಕಂಥದ್ದು. ಇಲ್ಲಿ ಇತಿ ಐತಿಹಾಸಿಕವಾದಂಥ ಒಂದು ಮಾರಿಕಾಂಬ ತಾಯಿ. ಹಾಗಾಗಿ ಈ ಬಾರಿ ಒಂದು ಅದ್ಭುತವಾದಂಥ ಒಂದು ಅಲಂಕಾರನೂ ಕೂಡ ತಾಯಿ ಮಾಡಿಸ್ಕೊಂಡಿರೋದನ್ನ ಎಲ್ಲರೂ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಬಂದಂಥವ್ರು ಒಂದು ಅಲಂಕಾರದ ಒಂದು ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಕಬ್ಬಿರ್ಬೋದು, ಹಣ್ಣು, ಬೆಲ್ಲದ ಹಣ್ಣು ಎಲ್ಲದರಲ್ಲೂ ಕೂಡ ಎಲ್ಲ ಫ್ರೂಟ್ಸಲ್ಲೂ ಕೂಡ ಅಲಂಕಾರ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಮುಂದಿನ ದಿವಸದಲ್ಲಿ ನಗರದ ಜನತೆಗೆ, ಜಿಲ್ಲೆಯ ಎಲ್ಲರಿಗೂ ಕೂಡ ತಾಯಿ ಮಾರಿಕಾಂಬೆ ಒಳ್ಳೇದು ಮಾಡಲಿ, ಎಲ್ಲರೂ ಕೂಡ ಒಳ್ಳೆ ಆರೋಗ್ಯವಂತ ಇರಬೇಕು ಅಂತೇಳಿ ಅನಿಸ್ತಾ ನನ್ನ ಅನಿಸಿಕೆ.
ಓಕೆ ಸರ್, ಈ ರೀತಿಯಾದಂತಹ ಡೆಕೋರೇಷನ್ನ ಮಾಡಿಸಬಹುದು, ಯಾಕಂದ್ರೆ ಇದು ವಿಶೇಷ. ಈ ಬಾರಿ ಪ್ರಪ್ರಥಮ ಬಾರಿಗೆ ಈ ರೀತಿಯಾದಂತಹ ಒಂದು ಪ್ರಯತ್ನವನ್ನ ಮಾಡಿರೋದು. ಈ ಒಂದು ಪ್ರ ದೇವಿ ಇಲ್ಲಿ ಗದ್ದುಗೆಯಲ್ಲಿ ಪ್ರತಿಷ್ಠಾಪನೆ ಆಗಕ್ಕೂ ಮುಂಚೆನೆ ಎಲ್ಲರ ರೀಲ್ಸ್ನಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡಿರುವಂತಹದ್ದು ಇಲ್ಲಿಯ ಅಲಂಕಾರ. ಸೊ ಈ ರೀತಿಯಾದಂತಹ ಅಲಂಕಾರ ಮಾಡಿಸಬಹುದು ಅಂತ ಹೇಳಿ ಆಲೋಚನೆ ಬಂದಿದ್ದು ಹೇಗೆ?
ಇದು ಬಂದು ಬೆಂಗಳೂರಲ್ಲಿ ನನ್ನ ಸ್ನೇಹಿತರು ಶರವಣ ಅಂತ ಇದ್ದರು ಈ ಅಲಂಕಾರ ಮಾಡೋದು. ಅವರು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ, ರಾಮೇಶ್ವರ ಆಗಿರ್ಬೋದು, ಬೇರೆ ಬೇರೆ ದೇವಸ್ಥಾನಕ್ಕೆ ಅವರು ತುಂಬ ಎಲ್ಲ ಕಡೆಯೂ ಕೂಡ ದೇವಸ್ಥಾನಗಳಿಗೆ ಅಲಂಕಾರ ಮಾಡಿರೋದು ನಾನು ನೋಡಿದ್ದೀನಿ. ಧರ್ಮಸ್ಥಳದಲ್ಲೂ ಕೂಡ ಅವರೇ ಮಾಡೋದು. ಹಾಗಾಗಿ ಅವ್ರ ಹತ್ರ ನಾನು ಬೆಂಗಳೂರು shivamogga ಕ್ಕೆ ಬರ್ತಾ ಅವ್ರು ಕರ್ಕೊಬಂದೆ, ಬನ್ನಿ shivamogga ಕ್ಕೆ ಬರೋಣ ಅಂತ. ಒಂದು ಹದಿನೈದು ಒಂದು ತಿಂಗಳು ಹಿಂದೆ ಕರ್ಕೊಂಡು ಬಂದು ಈ ದೇವಸ್ಥಾನಕ್ಕೆ ಒಂದು ಅಲಂಕಾರ ಮಾಡಬೇಕು, ಮಾರಿಕಾಂಬೆ ಜಾತ್ರೆ ಇದು ದೊಡ್ಡ ಮ ಜಾತ್ರೆ ಇದು ನಮ್ಮ ಜಿಲ್ಲೆಯಲ್ಲಿ ಮಾರಿಕಾಂಬ ಕೋಟೆ ಮಾರಿಕಾಂಬ ಜಾತ್ರೆ ಅಂದರೆ ಅದ್ಭುತವಾದಂಥದ್ದು. ಒಂದು ಅಲಂಕಾರ ಮಾಡಬೇಕಾಗುತ್ತೆ ನೀವು ಯಾವ ರೀತಿ ಅಂತೇಳಿ ಬರೀ ಅವ್ರು ಕೂತು ಇದನ್ನೆಲ್ಲ ನಮ್ಮ ಅಧ್ಯಕ್ಷರು ಮಂಜಣ್ಣವರು, ಮರಿಯಪ್ಪ ಅವರು ಎಲ್ಲರೂ ಸಮಿತಿಯ ಮುಖಂಡರಿದ್ದರು, ಎಲ್ಲರೂ ತೋರಿಸಿದ್ರು. ಅವ್ರು ನೋಡಿ ನಾನು ಇದಕ್ಕೆ ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ಮಾಡ್ತೀನಿ ಅಂತೇಳಿ ಒಪ್ಕೊಂಡ್ರು. ನಾನು ಕೂಡ ಅವ್ರಿಗೆ ನೀವು ಇದನ್ನು ತುಂಬ ಅದ್ಭುತವಾಗಿ ಮಾಡಬೇಕು ಅಂತ ಹೇಳಿದಾಗ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ನಾನು ಧನ್ಯವಾದ ಹೇಳಬೇಕು. ಅದೇ ರೀತಿ ಒಂದು ನಲವತ್ತು ಜನ ಕೆಲಸ ಮಾಡೋಕ್ಕೆ ಬಂದಿದ್ದರು, ಅವ್ರಿಗೂ ನಾವು ಹೇಳ್ಬೇಕಾಗುತ್ತೆ.
ಹೌದು, ಬೆಂಗಳೂರಿನ ಟೀಮ್.
ಯಾಕೆಂದರೆ ಒಂದು ವಾರದಿಂದ ಅವ್ರು ಬಂದು ಬೆಂಗಳೂರಲ್ಲಿಂದ ನಲವತ್ತು ಜನ ಅವರು ಕೆಲಸ ಇಲ್ಲಿ ಬಂದು ಅದು ಈ ಅದ್ಭುತವಾದಂಥ ಒಂದು ಅಲಂಕಾರ ಮಾಡಿದಾರಲ್ಲ, ಅವರಿಗೆ ನಾವು ಮೊದಲೇದಾಗಿ ಧನ್ಯವಾದ ಹೇಳಬೇಕಾಗುತ್ತೆ. ಒಂದು ವಾರನೂ ಕೂಡ ಕೂತು ಇಲ್ಲೇ ಇದ್ದು ಇಲ್ಲೇ ಎಲ್ಲ ವ್ಯವಸ್ಥೆ ಮಾಡಿದ್ವಿ, ಇದ್ದು ಅವ್ರು ಕೆಲಸ ಮಾಡಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದ. ನಮ್ಮ ಶರವಣಗೂ ಕೂಡ ನಾನು ಧನ್ಯವಾದ ಹೇಳಬೇಕಾಗುತ್ತೆ. ಯಾಕೆಂದರೆ ಏನೇ ಮಾಡುವ ಆದರೆ ಮಾಡಿದಂಥವ್ರು ಅವ್ರನ್ನ ಕೆಲಸ ಮಾಡಿದಾರಲ್ಲ, ಅವರಿಗೆ ನಾವು ಯಾವತ್ತೂ ನೆನೆಸ್ಕೊಬೇಕಾಗುತ್ತೆ.
ಹೌದು
ಹಾಗಾಗಿ ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಇಷ್ಟ.
ಸರ್, ಈ ಡೆಕೋರೇಷನ್ ಬಗ್ಗೆ ಬಂದವರೆಲ್ಲರೂ ಕೂಡ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ? ಈಗಾಗಲೇ ಭಾರಿ ಸದ್ ಮಾಡಿರುವಂಥದ್ದು M Srikanth ಅವರ ಕೊಡುಗೆ, ಅವರು ಈ ಒಂದು ಸೇವೆನ ಸಲ್ಲಿಸಿದ್ದಾರೆ ಸೇವೆಯನ್ನ ಸಲ್ಲಿಸಿದ್ದಾರೆ ಅಂತ ಹೇಳಿ.
ಕೊಡುಗೆ ಅಲ್ಲ, ಸೇವೆ ಸೇವೆ
ಸೊ ಹೇಗೆ ಅನಿಸ್ತಾ ಇದೆ, ಜನರ ರೆಸ್ಪಾನ್ಸ್ ಹೇಗಿದೆ ಸರ್?
ಜನರಿಗೆ ಒಂದು ಒಳ್ಳೆಯ ವಾತಾವರಣ, ಒಂದು ಈ ದೇವಸ್ಥಾನದಲ್ಲಿ ಬಂದಂಥವರಿಗೆ ಒಂದು ಎಲ್ಲೋ ಒಂದು ಒಂದು ದೊಡ್ಡ ಲೋಕಕ್ಕೆ ನೋಡಿದಂಥರ ರೀತಿ. ಇವಾಗ ಧರ್ಮಸ್ಥಳದಲ್ಲೂ ನೀವು ನೋಡ್ತೀರಾ ವರ್ಷ ವರ್ಷ, ಅಲ್ಲೂ ಕೂಡ ತುಂಬ ಒಳ್ಳೆಯ ಒಂದು ವಾತಾವರಣ. ಆ ರೀತಿ ಈ ಎರಡು ವರ್ಷಕ್ಕೊಂದ್ಸಲಿ ಬರ್ತಕ್ಕಂಥ ಮಾರಿ ಜಾತ್ರೆಗೆ ನಮ್ಮ ಬರ್ತಕ್ಕಂಥ ಭಕ್ತರು, ಮ ಬೇರೆ ಊರಿಂದ ಬಂದಂಥ ಅವರ ರಿಲೇಷನ್ನು ಎಲ್ಲರೂ ಕೂಡ ಇಲ್ಲಿ ಬರ್ತಕ್ಕಂಥದ್ದು. ಐದು ದಿವಸ ನಡೀತದೆ. ಒಂದು ಒಳ್ಳೆಯ ವಾತಾವರಣ, ಅವ್ರಿಗೊಂದು ಸಂತೋಷ, ಖುಷಿ ತಂದಿದೆ ಅಂತ ಹೇಳಕ್ಕೆ ಇಷ್ಟ.
ಓಕೆ, ಕೇಳಿದ್ರಲ್ಲ, ದೇವಸ್ಥಾನಕ್ಕೆ ಮೆರುಗನ್ನ ನೀಡಿದಂತಹ ಅಲಂಕಾರದ ಸೇವೆಯನ್ನ ಸಲ್ಲಿಸಿದಂತಹ M Srikanth ಅವರು, ಅವರಿಗೆ ಯಾವ ರೀತಿ ಈ ಆಲೋಚನೆ ಬಂತು, ಹಾಗೆ ಜನರು ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಮ್ಮ ವಾಹಿನಿಯೊಂದಿಗೆ ಹಂಚ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.